ಎಲ್ಲರಿಗೂ ನಮಸ್ಕಾರ. ಇರಲು ಕೆಲವೊಂದಷ್ಟು ಮಾತುಗಳು. ನಾವು ನಮ್ಮ ನಾವು ಇಷ್ಟೆಲ್ಲ ದುಡಿತೀವಿ ಅಂದರೆ ನಾವು ನೆಮ್ಮದಿಯಿಂದ ಬದುಕನ್ನು ಸಾಗಿಸಬೇಕು. ನಾವು ಇಷ್ಟು ಕಷ್ಟಪಟ್ಟು ದುಡಿಯೋದು ಎದಕ್ಕೋಸ್ಕರ? ನಾವು ಸುಖವಾಗಿರಲಿ, ಆಮೇಲೆ ನಮಗೊಂದಿಷ್ಟು ನೆಮ್ಮದಿ ಇರಲಿ ಅಂಥೇಳಿ. ಆದರೆ ಕೆಲವೊಂದು ಸಲ ನಾವು ನಮ್ಮ ನೆಮ್ಮದಿಯನ್ನು ನಾವೇ ಹಾಳು ಮಾಡ್ಕೋತೀವಿ, ಹೌದಲ್ಲ? ಬೆಳಿಗ್ಗೆ ಎದ್ದ ತಕ್ಷಣ ಫೋನನ್ನು ಯೂಸ್ ಮಾಡಬೇಡಿ. ನಾವು ಏನು ಮಾಡ್ತೀವಿ, ಫೋನನ್ನು ಬಾಜು ಇಟ್ಕೊಂಡು ಮಲ್ಕೊಂಡಿರ್ತೀವಿ. ಬೆಳಗ್ಗೆ ಟೈಮ್ ಎಷ್ಟಾಗಿರ್ಬಹುದು, ಅಲಾರಾಮ್ ಹೊಡಿತೈತಿ, ಫೋನ್ ತೊಗೊಂಡು ಕೈಯಲ್ಲಿ ಹಿಡ್ಕೊಂಡಿರ್ತೀವಿ. ಎಷ್ಟು ಟೈಮ್ ಆಗೈತಿ ಇವಾಗ ಅಂಥೇಳಿ ನೋಡಿ ನಾವು ಫೋನ್ ಅಷ್ಟಕ್ಕೆ ಇಡೋಂಗಿಲ್ಲ. ಎಲ್ಲ ನೋಟಿಫಿಕೇಷನ್ ನೋಡ್ತೀವಿ, ವಾಟ್ಸಪ್ ಒಳಗೆ ಯಾರು ಸ್ಟೇಟಸ್ ಇಟ್ಟಾರ, ಯಾರ್ದು ಮ್ಯಾರೇಜ್ ಇದೆ, ಯಾರಿಗೇನಾಗಿದೆ, ಎಲ್ಲ ಸ್ಟೇಟಸ್ ಒಳಗೆ ನಮಗೂ ಗೊತ್ತಾಗ್ಬಿಡುತ್ತೆ. ಅದಾದ ತಕ್ಷಣ ಸ್ವಲ್ಪ ಯೂಟ್ಯೂಬ್ ನೋಡ್ತೀವಿ, ನೆಕ್ಸ್ಟು ಆಮೇಲೆ ಫೇಸ್ಬುಕ್ಕು, ಅದಾದಮೇಲೆ ಇನ್ಸ್ಟಾಗ್ರಾಮ್. ಇನ್ಸ್ಟಾಗ್ರಾಮ್ ಅಂತೂ ನೀವು ಹಾಗೆ ಶಾರ್ಟ್ಸ್ ನೋಡ್ತಾ ಇದ್ದರೆ ಅದು ಫೋನ್ ಇಡೋಕ್ಕೆ ಮನಸ್ಸಾಗಲ್ಲ. ಆದರೆ ನಾವು ಅದನ್ನು ಕಂಟ್ರೋಲ್ ಮಾಡಿಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫೋನನ್ನು ಬಹಳ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಫೋನನ್ನು ಟೈಮ್ ನೋಡಿ ತೆಗೆದಿಟ್ಬಿಡಬೇಕು. ಇದು ಒಂದು ನೆಮ್ಮದಿಗೆ ಇರುವ ಒಂದು ಮುಖ್ಯವಾದ ಕಾರಣ. ನಾವು ನೋಡ್ತಾ ಇರ್ತೀವಿ ನೋಡ್ತಾ ಇರ್ತೀವಿ, ಟೈಮ್ ಹೋಗಿದ್ದೇ ನಮ್ಗೆ ಗೊತ್ತಾಗಿರಂಗಿಲ್ಲ. ಆಮೇಲೆ ನಮ್ಮ ಎಲ್ಲ ಕೆಲಸಗಳೆಲ್ಲ ಹಿಂದುಳಿತಾವೆ. ನೆಕ್ಸ್ಟ್, ಉಸಿರಾಟಕ್ಕೆ ಒಂದು ಸಮಯ ಕೊಡಿ. ಅಂದರೆ ನಾವು ಉಸಿರು ಒಂದು ಐದು ನಿಮಿಷ ಕುತ್ಕೊಂಡು ಉಸಿರನ್ನು ತಗೊಳ್ಳೋದು ಬಿಡುವುದು ಮಾಡುವುದರಿಂದ ನಮಗೆ ಒಂದು ರಿಲ್ಯಾಕ್ಸ್ ಆಗುತ್ತೆ. ಎಲ್ಲವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಇವಾಗ ಏನೋ ಒಂದು ವಿಷಯ ನಡೆದಿರ್ತೈತಿ, ಒಂದು ಘಟನೆ ನಡೆದಿರ್ತೈತಿ, ಅದನ್ನೇ ನಾವು ಗಂಭೀರವಾಗಿ ತಗೊಂಡು tension ತಗೊಂಡು ಹಾಗೆ ಯೋಚನೆ ಮಾಡೋದೇ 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 ಮಾಡಬಾರ್ದು. ಅದನ್ನು ಗಂಭೀರವಾಗಿ ತಗೋಬಾರ್ದು, ಅಷ್ಟಕ್ಕೆ ಬಿಟ್ಬಿಡ್ಬೇಕು ಈಸಿಯಾಗಿ. ಏನು ದೊಡ್ಡದೇ ಆಗಿರಲಿ, ಬಟ್ ಆಗೋಗಿದೆ ಅಲ್ಲ, ಅದಕ್ಕೆ ನಾವು ಯೋಚನೆ ಮಾಡಿದರೆ ಏನೂ ಸಾಧ್ಯವಿಲ್ಲ. ಅದರಿಂದ ನಾವು ಹೇಗೆ ಹೊರಗೆ ಬರಬೇಕು ಮತ್ತು ಅದಕ್ಕೇನು ಉಪಾಯ ಎನ್ನುವುದನ್ನು ನಾವು ನೋಡಬೇಕು. ಹೋಲಿಕೆ ಬಿಡಿ. ನಾವು ಹೋಲಿಕೆ ಮಾಡೋದು ಬಹಳ, ಅವ್ರು ಹಂಗದಾರ, ಇವ್ರು ಹೆಂಗದಾರ, ಅವ್ರದ್ದೆಷ್ಟು ಸಲೀಸಾಗಿದೆ ಜೀವನ, ಅವ್ರ ಹತ್ರ ಇಷ್ಟು ದೊಡ್ಡ ಮನೆ ಇದೆ, ಇಷ್ಟು ಚೆನ್ನಾಗಿರೋ ಕಾರಿದೆ, ಎಲ್ಲ ಇದೆ. ಈ ಥರ ನಾವು ಯಾವತ್ತೂ ಹೋಲಿಕೆ ಮಾಡಬಾರ್ದು. ಹೋಲಿಕೆ ಮಾಡುವುದರಿಂದ ನಮ್ಮ ನೆಮ್ಮದಿ ಎಲ್ಲ ಹಾಳಾಗೋಗುತ್ತೆ. ನಮ್ಮ ಕಡೆ ಎಷ್ಟಿದೆ ಅಷ್ಟೇ ಸಾಕು. ನಮ್ಮ ಹಾಸಿಗೆ ಇದ್ದಷ್ಟನ್ನು ನಾವು ಕಾಲು ಚಾಚಬೇಕು, ಇಲ್ಲಾಂದರೆ ನಾವು ಸಾಲಗಾರರಾಗ್ತೀವಿ. ಸಾಲಗಾರರಾಗುವುದು ಇದಕ್ಕಿಂತ ಬಹಳ ಕೆಟ್ಟದ್ದು. ಪ್ರಾರ್ಥನೆ, ಜ್ಞಾನ, ಮೌನ ಇವಂತೂ ಮೂರು ತುಂಬ ಮುಖ್ಯವಾದದ್ದು. ನಾವು ದೇವರಿಗೆ ಪ್ರಾರ್ಥನೆ ಮಾಡಬೇಕು, ಜ್ಞಾ ನಮಗೋಸ್ಕರ ನಾವು ಧ್ಯಾನ ಮಾಡಬೇಕು. ಒಂದು ಹತ್ತು ನಿಮಿಷ ನಾವು ಮೌನವಾಗಿರಬೇಕು. ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವು ಎಷ್ಟು ಮಾತಾಡ್ತೀವಿ ಅಷ್ಟು ಕೆಟ್ಟ ವಿಚಾರಗಳು, ಆಮೇಲೆ ಜಗಳಗಳು, ಮನಸ್ತಾಪಗಳು ಎಲ್ಲ ಬರ್ತವೆ. ಅದಕ್ಕೆ ನಾವು ಮೌನವಾಗಿರುವುದನ್ನು ನಾವು ಕಲಿಬೇಕು. ಎನಿ ಟೈಮ್ ಮೌನವಾಗಿರುವುದಲ್ಲ, ಸಂದರ್ಭ ಸಂದರ್ಭಕ್ಕೆ ತಕ್ಕಂತೆ ನಾವು ಮಾತನಾಡುವುದನ್ನು ಕಲಿಯಬೇಕು. ನಿನ್ನ ಹೃದಯ ಹಗುರವಾಗಿರಲಿ. ನಾವು ನಮ್ಮ ಹೃದಯವನ್ನು ನಾವು ಯಾವಾಗಲೂ ಹಗುರವಾಗಿಟ್ಕೋಬೇಕು. ನಾವು ಏನೋ ಒಂದು ಮನಸ್ಸಿನಲ್ಲಿ ಅಂದ್ಕೊಂಡು ಅದು ಅಲ್ಲೇ ಕೊರ್ಕೊಂತ ಕೊರ್ಕೊಂತ ಕುಂದಿರಬಾರ್ದು. ಅದು ಯಾವುದಾದ್ರೂ ಯಾರ ಮುಂದಾದರೂ ನಾವು ಹೇಳ್ಕೋಬೇಕು ಅಂತಾರೆ. ನಮ್ಮ ಆತ್ಮೀಯರು ಯಾರಿದ್ದರೆ ಅದನ್ನು ಹೇಳ್ಕೊಂಡು ನಾವು ನಮ್ಮ ಹೃದಯವನ್ನು ಹಗುರವಾಗಿ ಇಟ್ಕೋಬೇಕು. ಸರಿ ಆಗದಿದ್ದರೂ ನೀನು ಸರಿ. ಇವಾಗ ನಾವು ಏನಾರ ತಪ್ಪು ಮಾಡಿರ್ತೀವಲ್ಲ, ಅದು ಸರಿ ಇಲ್ಲ ಅಂತಿದ್ರೂ ಅದು ಸರಿ ಮಾಡ್ಕೋಬೇಕು. ಅದೇ ಸರಿ ಆಗದಿದ್ದರೂ ನೀನು ಸರಿಯೇ. ಒಳ್ಳೆಯ ಜನರ ಜೊತೆ ಸಮಯ ಕಳೆಯಿರಿ. ನಾವು ಯಾವಾಗಲೂ ಒಳ್ಳೆಯ ಜನರ ಜೊತೆ ಸಮಯ ಕಳೆದ್ರೆ ಅವರಿಂದ ನಮಗೊಂದೇನೋ ಮೋಟಿವೇಶನ್ ಸಿಗುತ್ತಾ, ಏನೋ ಒಂದು ಸಲಹೆ ಸಿಗುತ್ತಾ. ಆದರೆ ನಾವು ಬೇರೆ ಜನರ ಜೋಡಿ ಮಾತಾಡ್ತಿರ್ತೀವಿ, ಅವ್ರೇನು ಮಾಡ್ತಾರೆ ನಮಗೆ ಮತ್ತೆ ಹಾಗೆ ಹೀಗೆ ನಿಂದು ಹಂಗಾತಲ್ಲ ಪಾಪ, ಹಂಗಾಗಬಾರ್ದಿತ್ತು, ನೀನು ಅಲ್ಲೇ ಹೋಗು ಇಲ್ಲೇ ಹೋಗು, ಇಂಥವೆಲ್ಲ ಮಾತುಗಳನ್ನು ಅವರು ತಲೆಯಲ್ಲಿ ತುಂಬ್ತಾರೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯ ಜನರ ಜೊತೆ ಸಮಯ ಕಳೆಯಬೇಕು. ಸಾಕಷ್ಟು ನಿದ್ದೆ, ಶಾಂತ ಮನಸ್ಸು. ದೇವರು ನಮಗೆ ಇಪ್ಪತ್ನಾಲ್ಕು ತಾಸು ಕೊಟ್ಟಿದ್ದಾನೆ, ಅದರೊಳಗೆ ನಾವು ಎಂಟು ತಾಸಾದರೂ ನಿದ್ದೆ ಮಾಡಿದರೆ ನಾವು ತುಂಬ ಹೆಲ್ದಿಯಾಗಿರ್ತೀವಿ. ಆಮೇಲೆ ನಮ್ಮ ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ. ನಾವು ನಿದ್ದೆ ಮಾಡಿಲ್ಲ ಅಂದರೆ ಜಾಸ್ತಿ ಏನು ಮಾಡ್ತೀವಿ, ಎಲ್ಲರ ಮೇಲೆ ರೇಗೋದು, ಕೋಪ ಮಾಡ್ಕೊಳ್ಳೋದು, ಇದೆಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಚೆನ್ನಾಗಿ ಒಂದು ನಿದ್ದೆ ಮಾಡಿದರೆ ನಾವು ಇಡೀ ದಿನ ಫ್ರೆಶ್ ಆಗಿರ್ತೀವಿ. ನಮ್ಮಿಂದ ಆಗುವಂಥ ಎಲ್ಲ ಕೆಲಸಗಳು ಎಲ್ಲ ಸಲೀಸಾಗಿ ಆಗ್ತವೆ. ನಿನ್ನನ್ನೇ ನೀನೇ ಸಮಾಧಾನ ಮಾಡಿಕೊಳ್ಳುವುದನ್ನು ಕಲಿಯಿರಿ. ಅಂದರೆ ನಮ್ಮ ನಮಗೆ ಯಾರೋ ಒಬ್ಬರು ಸಮಾಧಾನ ಮಾಡಿ ಮಾಡಬೇಕು, ಬಂದು ನಮಗೆ ಸಾಂತ್ವನ ಹೇಳಬೇಕು ಅನ್ನೋ ಏನೋ ಒಂದು ಮನಸ್ಥಿತಿ ನಾವು ಇಟ್ಕೋಬಾರ್ದು. ಯಾಕಂದರೆ ಎಲ್ಲರಿಗೂ ಅವರಿಗೆ ಆದಂಥ ಕೆಲವೊಂದಿಷ್ಟು ಸಮಸ್ಯೆಗಳಿರ್ತವೆ. ಅವರೇ ಬಂದು ನಮ್ಮ ಸಮಸ್ಯೆಯನ್ನು ಸಾಲ್ವ್ ಮಾಡಲಿ ಅಂಥೇಳಿ ನಾವು ಕುತ್ಕೋಬಾರ್ದು. ನೋಡು, ಅವರು ನನ್ಗೆ ಅಷ್ಟು ಆತ್ಮೀಯರಿದ್ದಾರೆ, ಆದರೂ ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಇವೆಲ್ಲ ಏನು ಯೋಚನೆ ಮಾಡಬಾರ್ದು. ಯಾಕಂದರೆ ನಮ್ಮಂಥ ಪರಿಸ್ಥಿತಿನೂ ಅವ್ರಿಗೂ ಇರುತ್ತೆ. ಅದಕ್ಕೋಸ್ಕರ ನಮ್ಮನ್ನು ನಾವೇ ಸಮಾಧಾನ ಮಾಡಿಕೊಳ್ಬೇಕು. ಒಂದು ಐದು ನಿಮಿಷ ಕುತ್ಕೊಂಡು, ಹೋ ಹೀಗಾಗಬಾರ್ದಿತ್ತು, ಬಟ್ ಆಗಿದೆ, ಪರವಾಗಿಲ್ಲ, ನಾನು ಅದನ್ನು ಸರಿ ಮಾಡಿಕೊಳ್ಳುತ್ತೇನೆ ಎಂದು ಒಂದು ದೃಢ ನಿರ್ಧಾರ ಮಾಡಿ ನಮಗೆ ನಾವೇ ಸಮಾಧಾನ ಮಾಡಿಕೊಳ್ಳಬೇಕು. ಇವು ನೆಮ್ಮದಿಯಿಂದ ಇರಲು ಕೆಲವೊಂದಷ್ಟು ಟಿಪ್ಸ್ಗಳು. ಇದರೊಳಗೆ ನಿಮಗೆ ಏನಾದರೂ ತಪ್ಪು ಅನಿಸಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ಮುಂದೆ ಇನ್ನೂ ಯಾವ ಟಿಪ್ಸ್ ಆ್ಯಡ್ ಮಾಡಬೇಕಿತ್ತು ಅನ್ನೋದನ್ನು ನೀವು ತಿಳಿಸಿ. ಇದರೊಳಗೆ ನನ್ನಿಂದ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.